ಧರ್ಮಸ್ಥಳದ ದಟ್ಟ ಅರಣ್ಯದಲ್ಲಿ ನಡೀತಾ ಇರುವ ಸಮಾಧಿ ಉತ್ಖನನ ಕ್ಷಣಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಇದೀಗ ಬಂಗ್ಲೆಗುಡ್ಡದಲ್ಲಿ ಸಿಕ್ಕ ಅಸ್ಥಿ ಪಂಜರವೊಂದು SIT ಅಧಿಕಾರಿಗಳು ಮತ್ತು ಪುತ್ತೂರು ಎಸಿ ನಡುವೆ ತಿಕ್ಕಾಟಕ್ಕೆ ಎಡೆ ಮಾಡಿಕೊಡ್ತಾ ಅನ್ನುವ ಚರ್ಚೆ ಕಾವೇರುವಂತೆ ಮಾಡಿದೆ.
ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕ ತಲೆಬುರುಡೆ ಯಾರದ್ದು? ಅಧಿಕಾರಿಗಳ ನಡುವೆ ತಿಕ್ಕಾಟ ಹಚ್ಚಿತ ಅಸ್ಥಿಪಂಜರ. ಧರ್ಮಸ್ಥಳದ ದಟ್ಟಾರಣ್ಯದಲ್ಲಿರುವ ನಿಗೂಢ ಸಮಾಧಿಗಳ ಬೆನ್ನತ್ತಿರುವ SIT ಹಗಲು ರಾತ್ರಿ ಎನ್ನದೆ ತಲೆಬುರುಡೆಗಾಗಿ ಹುಡುಕಾಡುತ್ತಿದೆ. ನಿಗೂಢ ವ್ಯಕ್ತಿ ತೋರಿದ ಸ್ಥಳಗಳನ್ನ ಗುರುತು ಹಾಕಿ ಎಲುಬಿಗಾಗಿ ಭೂಮಿಯನ್ನ ಬಗೆಯುತ್ತಿದೆ. ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ಗೆ ಉತ್ಖನನ ಹೊಣೆ ಹೆಗಲೇರಿತು. ಇಷ್ಟು ದಿನ ಒಂದೇ ಕೋನದಲ್ಲಿ ಕಾರ್ಯಾಚರಣೆ ನಡೆಸುತ್ತಿದ್ದ ಅಧಿಕಾರಿಗಳಿಗೆ ಒಂದು ಅಸ್ಥಿ ಪಂಜರದಿಂದ ತಿಕ್ಕಾಟ ಶುರುವಾಗಿದೆ ಅನ್ನೋ ಗುಲ್ಲೆಬ್ಬಿದೆ. ಹೌದು, ಸೋಮವಾರ ದೂರುದಾರ ತೋರಿದ್ದ 11ನೇ ಗುಂಡಿಯಲ್ಲಿ ಉತ್ಖನನ ನಡೆಯಬೇಕಿತ್ತು. ಆದ್ರೆ ಆ ಜಾಗಕ್ಕಿಂತ ಕೂಗಳತೆ ದೂರದಲ್ಲೇ ಅಸ್ಥಿ ಪಂಜರವೊಂದು ಪತ್ತೆಯಾಗಿತ್ತು. ಈ ವಿಚಾರ ಸ್ಟೆಲ್ಲಾ ವರ್ಗೀಸ್ ಮತ್ತು SIT ಅಧಿಕಾರಿಗಳ ನಡುವೆ ತಿಕ್ಕಾಟಕ್ಕೆ ಕಾರಣವಾಗಿದೆಯಂತೆ. ಸೋಮವಾರ ಬೆಳಿಗ್ಗೆ 11:30 ಸುಮಾರಿಗೆ SIT ಅಧಿಕಾರಿಗಳ ತಂಡ ಕಾಡಿಗೆ ತೆರಳಿತು. ನಿಗೂಢ ವ್ಯಕ್ತಿ ಜೊತೆಗೆ ಪುತ್ತೂರು ಎಸಿ, ವೈದ್ಯಾಧಿಕಾರಿಗಳು, ಎಫ್ಎಸ್ಎಲ್ ತಜ್ಞರು ಮತ್ತು ಅರಣ್ಯ ಮತ್ತು ಕಂದಾಯ ಅಧಿಕಾರಿಗಳು ಸಮಾಧಿ ಉತ್ಖನನಕ್ಕಾಗಿ ಹೋಗಿದ್ರು. 11ನೇ ಗುಂಡಿಯ ತುಸು ದೂರದಲ್ಲಿ ವ್ಯಕ್ತಿಯೊಬ್ಬರ ಅಸ್ಥಿಪಂಜರ ಸಿಕ್ಕಿದೆ. ಆದ್ರೆ ಇದು ಭೂಮಿ ಮೇಲೆ ಸಿಕ್ಕ ಕಳೆಬರವಾಗಿರೋದ್ರಿಂದ ತನಿಖೆ ತಂಡದಲ್ಲಿ ಕಾನೂನು ಸಮರ ಶುರುವಾಗಿದೆ ಅಂತ. ಈ ಅಸ್ಥಿಪಂಜರ ಮೊದಲು ಧರ್ಮಸ್ಥಳ ಠಾಣೆಯಲ್ಲಿ ಅಸಹಜ ಸಾವು ಪ್ರಕರಣ ಎಂದು ದಾಖಲಾಗಬೇಕು, ಆ ಬಳಿಕ ನಮಗೆ ಕೇಸ್ ವರ್ಗಾವಣೆಯಾಗಲಿ ಅನ್ನೋದು SIT ಅಧಿಕಾರಿಗಳ ವಾದವಂತೆ. ಆದ್ರೆ ಇದೆಲ್ಲ ಬೇಡ, ನೀವು ಕೇಸ್ ದಾಖಲಿಸಿಕೊಳ್ಳಿ ಎಂದು ಸ್ಟೆಲ್ಲಾ ವರ್ಗೀಸ್ ಹೇಳಿದ್ದಾರಂತೆ. ಇದೇ ವಿಚಾರವಾಗಿ ಇದೀಗ ಅಧಿಕಾರಿಗಳ ನಡುವೆ ತಿಕ್ಕಾಟ ಹೆಚ್ಚಿದೆ ಅನ್ನೋದು ಭಾರಿ ಚರ್ಚೆಗೆ ಕಾರಣವಾಗಿದೆ.
ಅಲ್ಲಿ ಸಿಗ್ತಾ ಇರುವಂತಹ ಅಸ್ಥಿಪಂಜರಗಳು, ಮನುಷ್ಯನ ಅಸ್ಥಿಗಳು ಎಲ್ಲ ಇದೆಯಲ್ಲ, ಅದು ಭೂಮಿ ಒಳಗೆ ಸಿಗುತ್ತಾ ಅಥವಾ ಹೊರಗೆ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಅಲ್ಲ. ಅಲ್ಲಿ ಮೂಲಭೂತವಾಗಿ ನಾವು ಯೋಚನೆ ಮಾಡಬೇಕಾಗಿರೋದು ಇಡೀ SITನ ಮಾಡಿರುವಂತದ್ದೇ ಆ ಅನ್ಐಡೆಂಟಿಫೈಡ್ ಬಾಡೀಸ್ನ ಅಸ್ಥಿಪಂಜರಗಳನ್ನ ಕಲೆಕ್ಟ್ ಮಾಡಿ ಅವುಗಳನ್ನ ಮತ್ತೆ FSL ಕಳಿಸಿ FSL ಮೂಲಕ ಅದು ಯಾರ್ದು ಅಂತೇಳಿ ಐಡೆಂಟಿಫೈ ಮಾಡೋದು, ಅದ್ರ ಮೂಲಕ ಇನ್ವೆಸ್ಟಿಗೇಷನ್ ಮುಂದುವರ್ಸ್ಕೊಂಡು ಹೋಗೋದು ಅನ್ನುವಂಥದ್ದು ಅಲ್ಲಿ ನಿಜವಾದಂತಹ ಒಂದು ಉದ್ದೇಶ ಆಗಿದ್ದಿದ್ದು.
ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕ ಅಸ್ಥಿ ಪಂಜರ ಯಾರದ್ದು ಅನ್ನೋ ಪ್ರಶ್ನೆಗಿಂತ ಯಾವ ಠಾಣೆಯಲ್ಲಿ ಕೇಸ್ ದಾಖಲಾಗಬೇಕು ಅನ್ನೋ ಚರ್ಚೆ ಇದೀಗ ಹೆಚ್ಚು ಪ್ರಾಶಸ್ತ್ಯ ಪಡೆದುಕೊಂಡಿದೆ. ಈ ಕಾರಣದಿಂದ ಸೋಮವಾರದ ಬದಲು ಮಂಗಳವಾರಕ್ಕೆ 11ನೇ ಗುಂಡಿಯ ಉತ್ಖನನ ಶಿಫ್ಟ್ ಆಗಿತ್ತು.
ನಿನ್ನೆ ಗುಡ್ಡದಲ್ಲಿ ಸಿಕ್ಕ ಕಳೆಬರ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಯದ್ದ ಎಂಬ ಶಂಕೆ ಇದೆ. ಈಗ ತನಿಖೆ ಆಗ್ತಿರುವ ಪ್ರಕರಣಕ್ಕೂ ಈ ಅಸ್ಥಿಪಂಜರಕ್ಕೂ ಸಂಬಂಧ ಇದೆಯಾ? ಈ ಬಗ್ಗೆ ಎಸ್ಐಟಿಯಿಂದಲೂ ಸ್ಪಷ್ಟನೆ ಸಿಕ್ಕಿಲ್ಲ. ದಿನೇಶ್ ಕಾಶಿಪಟ್ಟ, republic Kannada, Dharmasthala.
ಧರ್ಮಸ್ಥಳದ ದಟ್ಟ ಅರಣ್ಯದಲ್ಲಿ ನಡೀತಾ ಇರುವ ಸಮಾಧಿ ಉತ್ಖನನ ಕ್ಷಣಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಇದೀಗ ಬಂಗ್ಲೆಗುಡ್ಡದಲ್ಲಿ ಸಿಕ್ಕ ಅಸ್ಥಿ ಪಂಜರವೊಂದು SIT ಅಧಿಕಾರಿಗಳು ಮತ್ತು ಪುತ್ತೂರು ಎಸಿ ನಡುವೆ ತಿಕ್ಕಾಟಕ್ಕೆ ಎಡೆ ಮಾಡಿಕೊಡ್ತಾ ಅನ್ನುವ ಚರ್ಚೆ ಕಾವೇರುವಂತೆ ಮಾಡಿದೆ.
ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕ ತಲೆಬುರುಡೆ ಯಾರದ್ದು? ಅಧಿಕಾರಿಗಳ ನಡುವೆ ತಿಕ್ಕಾಟ ಹಚ್ಚಿತ ಅಸ್ಥಿಪಂಜರ. ಧರ್ಮಸ್ಥಳದ ದಟ್ಟಾರಣ್ಯದಲ್ಲಿರುವ ನಿಗೂಢ ಸಮಾಧಿಗಳ ಬೆನ್ನತ್ತಿರುವ SIT ಹಗಲು ರಾತ್ರಿ ಎನ್ನದೆ ತಲೆಬುರುಡೆಗಾಗಿ ಹುಡುಕಾಡುತ್ತಿದೆ. ನಿಗೂಢ ವ್ಯಕ್ತಿ ತೋರಿದ ಸ್ಥಳಗಳನ್ನ ಗುರುತು ಹಾಕಿ ಎಲುಬಿಗಾಗಿ ಭೂಮಿಯನ್ನ ಬಗೆಯುತ್ತಿದೆ. ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ಗೆ ಉತ್ಖನನ ಹೊಣೆ ಹೆಗಲೇರಿತು. ಇಷ್ಟು ದಿನ ಒಂದೇ ಕೋನದಲ್ಲಿ ಕಾರ್ಯಾಚರಣೆ ನಡೆಸುತ್ತಿದ್ದ ಅಧಿಕಾರಿಗಳಿಗೆ ಒಂದು ಅಸ್ಥಿ ಪಂಜರದಿಂದ ತಿಕ್ಕಾಟ ಶುರುವಾಗಿದೆ ಅನ್ನೋ ಗುಲ್ಲೆಬ್ಬಿದೆ. ಹೌದು, ಸೋಮವಾರ ದೂರುದಾರ ತೋರಿದ್ದ 11ನೇ ಗುಂಡಿಯಲ್ಲಿ ಉತ್ಖನನ ನಡೆಯಬೇಕಿತ್ತು. ಆದ್ರೆ ಆ ಜಾಗಕ್ಕಿಂತ ಕೂಗಳತೆ ದೂರದಲ್ಲೇ ಅಸ್ಥಿ ಪಂಜರವೊಂದು ಪತ್ತೆಯಾಗಿತ್ತು. ಈ ವಿಚಾರ ಸ್ಟೆಲ್ಲಾ ವರ್ಗೀಸ್ ಮತ್ತು SIT ಅಧಿಕಾರಿಗಳ ನಡುವೆ ತಿಕ್ಕಾಟಕ್ಕೆ ಕಾರಣವಾಗಿದೆಯಂತೆ. ಸೋಮವಾರ ಬೆಳಿಗ್ಗೆ 11:30 ಸುಮಾರಿಗೆ SIT ಅಧಿಕಾರಿಗಳ ತಂಡ ಕಾಡಿಗೆ ತೆರಳಿತು. ನಿಗೂಢ ವ್ಯಕ್ತಿ ಜೊತೆಗೆ ಪುತ್ತೂರು ಎಸಿ, ವೈದ್ಯಾಧಿಕಾರಿಗಳು, ಎಫ್ಎಸ್ಎಲ್ ತಜ್ಞರು ಮತ್ತು ಅರಣ್ಯ ಮತ್ತು ಕಂದಾಯ ಅಧಿಕಾರಿಗಳು ಸಮಾಧಿ ಉತ್ಖನನಕ್ಕಾಗಿ ಹೋಗಿದ್ರು. 11ನೇ ಗುಂಡಿಯ ತುಸು ದೂರದಲ್ಲಿ ವ್ಯಕ್ತಿಯೊಬ್ಬರ ಅಸ್ಥಿಪಂಜರ ಸಿಕ್ಕಿದೆ. ಆದ್ರೆ ಇದು ಭೂಮಿ ಮೇಲೆ ಸಿಕ್ಕ ಕಳೆಬರವಾಗಿರೋದ್ರಿಂದ ತನಿಖೆ ತಂಡದಲ್ಲಿ ಕಾನೂನು ಸಮರ ಶುರುವಾಗಿದೆ ಅಂತ. ಈ ಅಸ್ಥಿಪಂಜರ ಮೊದಲು ಧರ್ಮಸ್ಥಳ ಠಾಣೆಯಲ್ಲಿ ಅಸಹಜ ಸಾವು ಪ್ರಕರಣ ಎಂದು ದಾಖಲಾಗಬೇಕು, ಆ ಬಳಿಕ ನಮಗೆ ಕೇಸ್ ವರ್ಗಾವಣೆಯಾಗಲಿ ಅನ್ನೋದು SIT ಅಧಿಕಾರಿಗಳ ವಾದವಂತ. ಆದ್ರೆ ಇದೆಲ್ಲ ಬೇಡ, ನೀವು ಕೇಸ್ ದಾಖಲಿಸಿಕೊಳ್ಳಿ ಎಂದು ಸ್ಟೆಲ್ಲಾ ವರ್ಗೀಸ್ ಹೇಳಿದ್ದಾರಂತೆ. ಇದೇ ವಿಚಾರವಾಗಿ ಇದೀಗ ಅಧಿಕಾರಿಗಳ ನಡುವೆ ತಿಕ್ಕಾಟ ಹೆಚ್ಚಿದೆ ಅನ್ನೋದು ಭಾರಿ ಚರ್ಚೆಗೆ ಕಾರಣವಾಗಿದೆ.
ಅಲ್ಲಿ ಸಿಗ್ತಾ ಇರುವಂತಹ ಅಸ್ಥಿಪಂಜರಗಳು, ಮನುಷ್ಯನ ಅಸ್ಥಿಗಳು ಎಲ್ಲ ಇದೆಯಲ್ಲ, ಅದು ಭೂಮಿ ಒಳಗ್ ಸಿಗುತ್ತಾ ಅಥವಾ ಹೊರಗೆ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಅಲ್ಲ. ಅಲ್ಲಿ ಮೂಲಭೂತವಾಗಿ ನಾವು ಯೋಚನೆ ಮಾಡಬೇಕಾಗಿರೋದು ಇಡೀ SITನ ಮಾಡಿರುವಂತದ್ದೇ ಆ ಅನ್ಐಡೆಂಟಿಫೈಡ್ ಬಾಡೀಸ್ನ ಅಸ್ಥಿಪಂಜರಗಳನ್ನ ಕಲೆಕ್ಟ್ ಮಾಡಿ ಅವುಗಳನ್ನ ಮತ್ತೆ FSL ಕಳಿಸಿ FSL ಮೂಲಕ ಅದು ಯಾರ್ದು ಅಂತೇಳಿ ಐಡೆಂಟಿಫೈ ಮಾಡೋದು, ಅದ್ರ ಮೂಲಕ ಇನ್ವೆಸ್ಟಿಗೇಷನ್ ಮುಂದುವರ್ಸ್ಕೊಂಡು ಹೋಗೋದು ಅನ್ನುವಂಥದ್ದು ಅಲ್ಲಿ ನಿಜವಾದಂತಹ ಒಂದು ಉದ್ದೇಶ ಆಗಿದ್ದು.
ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕ ಅಸ್ಥಿ ಪಂಜರ ಯಾರದ್ದು ಅನ್ನೋ ಪ್ರಶ್ನೆಗಿಂತ ಯಾವ ಠಾಣೆಯಲ್ಲಿ ಕೇಸ್ ದಾಖಲಾಗಬೇಕು ಅನ್ನೋ ಚರ್ಚೆ ಇದೀಗ ಹೆಚ್ಚು ಪ್ರಾಶಸ್ತ್ಯ ಪಡೆದುಕೊಂಡಿದೆ. ಈ ಕಾರಣದಿಂದ ಸೋಮವಾರದ ಬದಲು ಮಂಗಳವಾರಕ್ಕೆ 11ನೇ ಗುಂಡಿಯ ಉತ್ಖನನ ಶಿಫ್ಟ್ ಆಗಿತ್ತು. ನಿನ್ನೆ ಗುಡ್ಡದಲ್ಲಿ ಸಿಕ್ಕ ಕಳೆಬರ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಯದ್ದ ಎಂಬ ಶಂಕೆ ಇದೆ. ಈಗ ತನಿಖೆ ಆಗ್ತಿರುವ ಪ್ರಕರಣಕ್ಕೂ ಈ ಅಸ್ಥಿ ಪಂಜರಕ್ಕೂ ಸಂಬಂಧ ಇದೆಯಾ? ಈ ಬಗ್ಗೆ ಎಸ್ಐಟಿಯಿಂದಲೂ ಸ್ಪಷ್ಟನೆ ಸಿಕ್ಕಿಲ್ಲ. Dinesh Kashipatna, Republic Kannada, Dharmasthala.
ಧರ್ಮಸ್ಥಳದ ದಟ್ಟ ಅರಣ್ಯದಲ್ಲಿ ನಡೀತಾ ಇರುವ ಸಮಾಧಿ ಉತ್ಖನನ ಕ್ಷಣಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಇದೀಗ ಬಂಗ್ಲೆಗುಡ್ಡದಲ್ಲಿ ಸಿಕ್ಕ ಅಸ್ಥಿ ಪಂಜರವೊಂದು SIT ಅಧಿಕಾರಿಗಳು ಮತ್ತು ಪುತ್ತೂರು ಎಸಿ ನಡುವೆ ತಿಕ್ಕಾಟಕ್ಕೆ ಎಡೆ ಮಾಡಿಕೊಡ್ತಾ ಅನ್ನುವ ಚರ್ಚೆ ಕಾವೇರುವಂತೆ ಮಾಡಿದೆ.
ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕ ತಲೆಬುರುಡೆ ಯಾರದ್ದು? ಅಧಿಕಾರಿಗಳ ನಡುವೆ ತಿಕ್ಕಾಟ ಹಚ್ಚಿತ ಅಸ್ಥಿ ಪಂಜರ. ಧರ್ಮಸ್ಥಳದ ದಟ್ಟಾರಣ್ಯದಲ್ಲಿರುವ ನಿಗೂಢ ಸಮಾಧಿಗಳ ಬೆನ್ನತ್ತಿರುವ SIT ಹಗಲು ರಾತ್ರಿ ಎನ್ನದೇ ತಲೆಬುರುಡೆಗಾಗಿ ಹುಡುಕಾಡುತ್ತಿದೆ. ನಿಗೂಢ ವ್ಯಕ್ತಿ ತೋರಿದ ಸ್ಥಳಗಳನ್ನ ಗುರುತು ಹಾಕಿ ಎಲುಬಿಗಾಗಿ ಭೂಮಿಯನ್ನ ಬಗೆಯುತ್ತಿದೆ. ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ಗೆ ಉತ್ಖನನ ಹೊಣೆ ಹೆಗಲೇರಿತು. ಇಷ್ಟು ದಿನ ಒಂದೇ ಕೋನದಲ್ಲಿ ಕಾರ್ಯಾಚರಣೆ ನಡೆಸುತ್ತಿದ್ದ ಅಧಿಕಾರಿಗಳಿಗೆ ಒಂದು ಅಸ್ಥಿ ಪಂಜರದಿಂದ ತಿಕ್ಕಾಟ ಶುರುವಾಗಿದೆ ಅನ್ನೋ ಗುಲ್ಲೆಬ್ಬಿದೆ. ಹೌದು, ಸೋಮವಾರ ದೂರುದಾರ ತೋರಿದ್ದ 11ನೇ ಗುಂಡಿಯಲ್ಲಿ ಉತ್ಖನನ ನಡೆಯಬೇಕಿತ್ತು. ಆದ್ರೆ ಆ ಜಾಗಕ್ಕಿಂತ ಕೂಗಳತೆ ದೂರದಲ್ಲೇ ಅಸ್ಥಿ ಪಂಜರವೊಂದು ಪತ್ತೆಯಾಗಿತ್ತು. ಈ ವಿಚಾರ ಸ್ಟೆಲ್ಲಾ ವರ್ಗೀಸ್ ಮತ್ತು SIT ಅಧಿಕಾರಿಗಳ ನಡುವೆ ತಿಕ್ಕಾಟಕ್ಕೆ ಕಾರಣವಾಗಿದೆಯಂತೆ. ಸೋಮವಾರ ಬೆಳಿಗ್ಗೆ 11:30 ಸುಮಾರಿಗೆ SIT ಅಧಿಕಾರಿಗಳ ತಂಡ ಕಾಡಿಗೆ ತೆರಳಿತು. ನಿಗೂಢ ವ್ಯಕ್ತಿ ಜೊತೆಗೆ ಪುತ್ತೂರು ಎಸಿ, ವೈದ್ಯಾಧಿಕಾರಿಗಳು, ಎಫ್ಎಸ್ಎಲ್ ತಜ್ಞರು ಮತ್ತು ಅರಣ್ಯ ಮತ್ತು ಕಂದಾಯ ಅಧಿಕಾರಿಗಳು ಸಮಾಧಿ ಉತ್ಖನನಕ್ಕಾಗಿ ಹೋಗಿದ್ರು.
11ನೇ ಗುಂಡಿಯ ತುಸು ದೂರದಲ್ಲಿ ವ್ಯಕ್ತಿಯೊಬ್ಬರ ಅಸ್ಥಿಪಂಜರ ಸಿಕ್ಕಿದೆ. ಆದ್ರೆ ಇದು ಭೂಮಿ ಮೇಲೆ ಸಿಕ್ಕ ಕಳೆಬರವಾಗಿರೋದ್ರಿಂದ ತನಿಖೆ ತಂಡದಲ್ಲಿ ಕಾನೂನು ಸಮರ ಶುರುವಾಗಿದೆ ಅಂತ. ಈ ಅಸ್ಥಿಪಂಜರ ಮೊದಲು ಧರ್ಮಸ್ಥಳ ಠಾಣೆಯಲ್ಲಿ ಅಸಹಜ ಸಾವು ಪ್ರಕರಣ ಎಂದು ದಾಖಲಾಗಬೇಕು, ಆ ಬಳಿಕ ನಮಗೆ ಕೇಸ್ ವರ್ಗಾವಣೆಯಾಗಲಿ ಅನ್ನೋದು SIT ಅಧಿಕಾರಿಗಳ ವಾದವಂತ. ಆದ್ರೆ ಇದೆಲ್ಲ ಬೇಡ, ನೀವು ಕೇಸ್ ದಾಖಲಿಸಿಕೊಳ್ಳಿ ಎಂದು ಸ್ಟೆಲ್ಲಾ ವರ್ಗೀಸ್ ಹೇಳಿದ್ದಾರಂತೆ. ಇದೇ ವಿಚಾರವಾಗಿ ಇದೀಗ ಅಧಿಕಾರಿಗಳ ನಡುವೆ ತಿಕ್ಕಾಟ ಹೆಚ್ಚಿದೆ ಅನ್ನೋದು ಭಾರಿ ಚರ್ಚೆಗೆ ಕಾರಣವಾಗಿದೆ.
ಅಲ್ಲಿ ಸಿಗ್ತಾ ಇರುವಂತಹ ಅಸ್ಥಿಪಂಜರಗಳು, ಮನುಷ್ಯನ ಅಸ್ಥಿಗಳು ಎಲ್ಲ ಇದೆಯಲ್ಲ, ಅದು ಭೂಮಿ ಒಳಗ್ ಸಿಗುತ್ತಾ ಅಥವಾ ಹೊರಗೆ ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಅಲ್ಲ. ಅಲ್ಲಿ ಮೂಲಭೂತವಾಗಿ ನಾವು ಯೋಚನೆ ಮಾಡಬೇಕಾಗಿರೋದು ಇಡೀ SITನ ಮಾಡಿರುವಂತದ್ದೇ ಆ ಅನ್ಐಡೆಂಟಿಫೈಡ್ ಬಾಡೀಸ್ನ ಅಸ್ಥಿಪಂಜರಗಳನ್ನ ಕಲೆಕ್ಟ್ ಮಾಡಿ ಅವುಗಳನ್ನ ಮತ್ತೆ FSL ಕಳಿಸಿ FSL ಮೂಲಕ ಅದು ಯಾರ್ದು ಅಂತೇಳಿ ಐಡೆಂಟಿಫೈ ಮಾಡೋದು, ಅದ್ರ ಮೂಲಕ ಇನ್ವೆಸ್ಟಿಗೇಷನ್ ಮುಂದುವರ್ಸ್ಕೊಂಡು ಹೋಗೋದು ಅನ್ನುವಂಥದ್ದು ಅಲ್ಲಿ ನಿಜವಾದಂತಹ ಒಂದು ಉದ್ದೇಶ ಆಗಿದ್ದಿದ್ದು.
ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕ ಅಸ್ಥಿ ಪಂಜರ ಯಾರದ್ದು ಅನ್ನೋ ಪ್ರಶ್ನೆಗಿಂತ ಯಾವ ಠಾಣೆಯಲ್ಲಿ ಕೇಸ್ ದಾಖಲಾಗಬೇಕು ಅನ್ನೋ ಚರ್ಚೆ ಇದೀಗ ಹೆಚ್ಚು ಪ್ರಾಶಸ್ತ್ಯ ಪಡೆದುಕೊಂಡಿದೆ. ಈ ಕಾರಣದಿಂದ ಸೋಮವಾರದ ಬದಲು ಮಂಗಳವಾರಕ್ಕೆ 11ನೇ ಗುಂಡಿಯ ಉತ್ಖನನ ಶಿಫ್ಟ್ ಆಗಿತ್ತು. ನಿನ್ನೆ ಗುಡ್ಡದಲ್ಲಿ ಸಿಕ್ಕ ಕಳೆಬರ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಯದ್ದ ಎಂಬ ಶಂಕೆ ಇದೆ. ಈಗ ತನಿಖೆ ಆಗ್ತಿರುವ ಪ್ರಕರಣಕ್ಕೂ ಈ ಅಸ್ಥಿ ಪಂಜರಕ್ಕೂ ಸಂಬಂಧ ಇದೆಯಾ? ಈ ಬಗ್ಗೆ SITಯಿಂದಲೂ ಸ್ಪಷ್ಟನೆ ಸಿಕ್ಕಿಲ್ಲ. Dinesh Kashipatna, Republic Kannada, Dharmasthala.